anniversary ಒಬ್ರದ ರೆಡಿ ಆಗ್ಲತ್ತಾರ ಒಬ್ಬರು. ಯಾರಂತ ಗೆಸ್ ಮಾಡ್ರಿ. ಸಾಲಿ ಯಾಕೆ ಹೋಗಲಿ ಮತ್ತೆ?
ನಾವಲ್ಲ.
ಯಾಕೆ ಹೋಗಲಿ?
anniversary ಎಲ್ಲ ಸುಮ್ಮನೆ.
ಏನು ಅರ್ಧ ನಿಂದದ ಅವ್ರದ್ದು?
ನಂದು ಏನು ಮಾಡ್ತಿ?
ನಿಂದದ.
ತಿನ್ಬೇಕು.
ಹಾಂ.
ತಪ್ಪಿಸ್ಬಾರ್ದು.
ಅಳತೆ ಯಾಕೆ ಮತ್ತೆ?
ಹೋಗ್ ಮಗ, ಬೇಗ ಹೋಗ್. ಟೈಮ್ ಅದ, ಹೋಗ್. ಶಶಿ ಅಂಕಲ್ ಬೈ.
ನಮಸ್ಕಾರ ಮತ್ತು ಹೊಸ ವ್ಲಾಗ್ಗೆ ಸ್ವಾಗತ. ಮತ್ತು ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೇನೆ. ಚಲೋ ಬರ್ರಿ, ವಿಡಿಯೋ ಕಡೆ ತನಕ ನೋಡ್ರಿ. ಇವತ್ತು ಏನಾಗ್ತದೆ ತೋರಿಸ್ಕೊಂಡು ಹೋಗ್ತೀನಿ. ಚಲೋ ಬನ್ನಿ. ಬೆಂಗಳೂರದ ಮಳೆ ಅಂತೂ ಸಾಕು ಸಾಕಾಗ್ಬಿಟ್ಟೈತಿ. ಯಾವಾಗ ಮಳೆ ಬರ್ತದೆ, ಯಾವಾಗ ಬಿಸಿಲು ಬರ್ತದೆ ಗೊತ್ತಿಲ್ಲ. ನೋಡ್ರಿ, ಇಷ್ಟು ಇವಾಗ ಬಿಸಿಲು ಐತಿ, ಮಳೆ ಯಾವಾಗ ಬರ್ತದೆ ಗೊತ್ತಿಲ್ಲ. ಬಿಸಿಲಾಗೆ ಬರ್ತದೆ. ಹಿಂಗೆ ಹೋಗಿ ಹಿಂಗೆ ಹೊರಗೆ ಹೋಗಿ ಮಳೆ ಬಂದ್ಬಿಡ್ತದೆ. ಏನು ಜಾಸ್ತಿ ಹೊತ್ತು ತಗೊಳ್ಳೋದು. ಮತ್ತು ಚಳಿ ಅಂತೂ ಭಾಳ ಭಾಳ ಅದಾವಪ್ಪ. ಸಾಲಿ ಯಾಕೆ ಹೋಗಲಿ ಮತ್ತೆ?
ನಾವಲ್ಲ.
ಯಾಕೆ ಹೋಗಲಿ?
anniversary ಎಲ್ಲ ಸುಮ್ಮನೆ.
ಏನು ಅರ್ಧ ನಿಂದದ ಅವ್ರದ್ದು?
ನಂದು ಏನು ಮಾಡ್ತಿ?
ನಿಂದದ.
ಹಂಗೆಲ್ಲ ಲೋಸ್ ತರೋಳ.
ಅರ್ಧ ಗಂಟೆ ಆಯ್ತು ಊಟ ಮಾಡತ್ತಿದ್ನಿ.
ಹೋಗ್ ಮಗ, ನಡಿ, ಬೇಗ ನಡಿ.
ಆರಾಮ್ಸೆ ತಿನ್ಬೇಕು.
ಹಾಂ.
ತಪ್ಪಿಸ್ಬಾರ್ದು ರಜಾ. ಅವನು ನಡ್ದಂಗ ಹೋಗ್ ಡ್ಯೂಟಿ.
ನೋಡಿ.
ನಡಿ.
ಅಳತೆ ಯಾಕೆ ಮತ್ತೆ?
ಹೋಗ್ ಮಗ, ಬೇಗ ಹೋಗ್. ಟೈಮ್ ಅದ, ಹೋಗ್. ಶಶಿ ಅಂಕಲ್ ಬೈತಾರ ಮತ್ತ.
ಇವನ ಇವಂದದ ಅಲ್ಲ, ಟಿಫನ್ ಬಾಕ್ಸ್ ರೆಡಿ ಇದೆ ಅಕ್ಕ. ನೋಡ್ರಿ.
ಹೋಗು ಬಂಗಾರ, ಸ್ಕೂಲ್ ತಪ್ಪಿಸ್ಬಾರ್ದು. ಊರಿಗೆ ಹೋದಾಗೆ ಮನ್ಯಾಗ ಸಲ ಆಗ್ಯದ ಟೈಗರ್.
ಈ ವರ್ಷ ಫಸ್ಟ್ ಸುಟ್ಟಿ.
ಹಾ.
ಹಾಂ, ಗಿನ್ನಿಸ್ ರೆಕಾರ್ಡ್.
ಹೋಗ್ ಮಗ, ಹೋಗವ. ಹಂಗೆ ಅಂತಂದ್ ಹೋಗ್.
ಹ್ಞೂ.
ಹೋಗ್, ಟೈಮ್ ಅದ, ಹೋಗು. ಇಲ್ದ್ರ ಅವ್ನ ಗಾಡಿ ಮೇಲೆ ಬಿಟ್ಟು ಬರ್ತಾನ.
ಏ ಒಳ್ಳೆ ಸುಮ್ಮನೆ ಕುಂದ್ರು.
ಅವ್ನ ಗಾಡಿ ಮೇಲೆ ಬಿಟ್ಟು ಬರ್ತಾನ.
ಹಾ.
ಯಾಕೆ ಕುಳಿತಿ ಮನ್ಯಾಗ?
ನೀನೇ ಹೋಗು, ನಿನ್ ಸುಟ್ಟಿ ಅದ, ಸುಮ್ಮನಿರು.
ನೀ ಎಲ್ಲಾರ್ದಿನೋ ಹಳೆ.
ಅವ್ನಿಗೆ ಸಾಲಿಗೆ ಹೋಗಿ ಬಿಟ್ಟು ಬರ್ಬೇಕಂತ ಬಿಟ್ಟು ಬರ್ತೀನಿ. ಇವತ್ತು ಅವ್ರ ಮಮ್ಮಿ ಪಪ್ಪನ anniversary ಅದ. ಯೂನಿಫಾರ್ಮ್ ಆಲ್ರೆಡಿ ರಾಂಗ್ ಹಾಕೊಂಡಿದ್ದೆ, ಮತ್ತು ಇವತ್ತು ಚೇಂಜ್ ಮಾಡಿ ಹಾಕ್ಕೊಂಡು ನೋಡ್ದ ನೀವು. ನೋಡ್ರಿ, ಯಾರು ಅಣ್ಣೊಂದು ಎಕ್ಸ್ಟ್ರಾ ಕ್ಲಾಸ್ ಅದ, ಅದು ಸಲ ಹಾಕೊಂಡು ಹೋಗ್ಯಾನ ಮುಂದೆ. ಇವ ಆಮೇಲೆ ಆರಾಮ್ ಸರಿ ಹುಲಿ ಥರ ಹೋಯ್ತಾನೆ ಇವ. ಬಾನು ಅಲ್ರಿ, ನಮ್ಗೆ ನಾಯಿ ಭಾಳ ಭಾಳ ಅಂಜಿಕೆ ಅದ. ಈಗ ಹೊಂಟ್ರಿ ಅಣ್ಣ ನಾಯಿ ನೆನ್ಸ್ತಾನೆ. ಅಲ್ಲಿ ಎರಡು ಕುಂತಾವ, ಅಲ್ಲಿ ಮೂರು ಕುಂತಾವ ಅನ್ಕೊಂಡು. ಮತ್ತೆ ಇಷ್ಟೊತ್ತಿಗೆ ಮತ್ತೆ ಮಳೆ ಚಾಲು ಆಗ್ಬಿಡ್ತು. ಅಲ್ಲ, ಏನಿರ್ಲಿ ನೋಡ್ರಿ, ಹೆಲ್ಮೆಟ್ ಎಲ್ಲ. ಇಷ್ಟೊತ್ತೆಲ್ಲ ಬಿಸಿಲಿತ್ತು, ಸ್ವಲ್ಪ ಹೊರಗಡೆ ಹೋಗೋಣ ಅಂತ ತೆಕ್ಕೊಂಡ ಗಾಡಿ, ಅದ್ರಾಗ ಮಳೆ ಚಾಲು ಆಯ್ತು ನೋಡ್ರಿ. ರೈನ್ ಕೋಟ್ ನೋಡು, ಅದಾಗೆ ರೈನ್ ಕೋಟ್ ಪ್ಯಾಂಟ್ ಎಲ್ಲ ತೆಗೆದು ಹಾಕೋ ಪರಿಸ್ಥಿತಿ ಬಂತು ನೋಡ್ರಿ. ಮತ್ತೆ ಈಗ ಮಳೆ ಮಾಡೋ ಚಾಲು ಆಯ್ತು. ಇವಾಗ ಫುಲ್ ಜೋರಲ್ಲಿ ಬರ್ತದೆ ಮಳೆ. ನೋಡ್ರಿ ಹೆಂಗೈತಿ ವೆದರ್, ಚಾಲು ಆಗ್ಬಿಟ್ಟೈತೆ ಆಲ್ರೆಡಿ ಈಗ.
anniversary ಒಬ್ರದ ರೆಡಿ ಆಗ್ಲತ್ತಾರ ಒಬ್ಬರು. ಯಾರಂತ ಗೆಸ್ ಮಾಡ್ರಿ. ಅಲ್ಲ, ಅವ್ರ ಪಪ್ಪಂದು ಮಮ್ಮಿದು anniversary ಅದ. ಇಲ್ಲಿ ನೋಡ್ರಿ, ಮಗ ರೆಡಿ ಅಲ್ಲತ್ತಾನ. ಇವನ್ ನೋಡ್ರಿ ರೆಡಿ ಅಲ್ಲತ್ತಿದ್ದು. ಅವ್ರಕ್ಕಿಂತ ಪೈಲೆ ಇವನೇ ರೆಡಿ ಅಲ್ಲತ್ತಾನ.
ಅವರೆಲ್ಲ ರೆಡಿ ಆಗ್ಯಾರ.
ಏನು ಅವ್ರು ರೆಡಿ ಆಗ್ಯಾರ?
ನೋಡೋದು.
ಏನು ಹೋಗಿ ನೋಡೋದು? ಒಂದು ಅರ್ಧ ಗಂಟೆ ಐತೆ ರೆಡಿ ಅಲ್ಲತ್ತಾನ. ನಗುತ್ತಾನ ಬೇರೆ ಇವ್ ಹೇಳತ್ತೀವಿ. ಏಯ್ ಬಾ, ಕೇಕ್ ಕಟ್ ನೀ, ಕೇಕ್ ಕಟ್ ನೀ ಮಾಡ್.
ಹೊಸ ಟ್ರಾಫಿ ನಮ್ದೇವ.
ನೀ ಕೇಕ್ ನೀ ಕಟ್ ಮಾಡ್ತೀಯ, ಯಾರು ಕಟ್ ಮಾಡ್ತಾರೆ?
ಹ್ಮ್.
ಹ್ಞೂ.
ಮಮ್ಮಿ.
ಮಮ್ಮಿ.
ಹ್ಮ್.
ಕೇಕು ಅವ್ರ ಪಪ್ಪ ಮಮ್ಮಿ ಕಟ್ ಮಾಡ್ತಾರಂತ ತಿಂತಾನ ಇವ. ಚಲೋ ಬರ್ರಿ, ಕೇಕ್ ಕಟ್ ಮಾಡಮ್ಮಿ. ಚಲೋ ಬರ್ರಿ.
ನೀ ಬತ್ತಿನೇ ಹಚ್ಕೊಂಡಿಲ್ಲ, ಏನ್ ಹಚ್ಕೊಂಡಿಲ್ಲ.
ಓ, ಇವತ್ತಿ ಮಿಸ್ ಆಗ್ಯದ ಇವತ್ತು. ಬರ್ರಿ, ಇವತ್ತಿ ಹಚ್ಕೊಂಡ್ ಬರಮ್ಮಿ.
ಅಯ್ಯ ಜಲ್ದಿ.
ಈ ಒಂದೇ ಕಾರ್ ಬರಲ್ಲ.
ಏ.
ಹಚ್ಚೋ.
ಹಚ್ಚೋ.
ಅದ್ರ ಮೇಲೆ ಬದ್ದಿ ಮೇಲೆ ಕೈ ಇಟ್ಟು ಹಿಂಗೆ ಹಚ್ಚಬಾರ್ದು.
ಏನು ಗೌಡ್ರ ಥರ ನಾಲ್ಕೈದು ಉಂಗುರ ಹಾಕ್ಯಾನ.
ಕೈದಾಗ.
ಇದ್ರದ್ದೇ ಇದು ತುಚ್ಚತ್ತು.
ಚಲೋ ಕಟ್ ಮಾಡೋ. ತಿನ್ಸ್ ಆಯ್ತು ಬಂದು. ಹ್ಞೂ.
ಇತ್ತ ಬರ್ರಿ.
ಇತ್ತ ಬಜಾರ ಮುಂದಕ್ಕೆ ಬಾಯ್. ಹ್ಞೂ ಸರ್, ನಾ ಈ ಕಡೆ ನೋಡಿ.
ಏ ಥೋಡೆ ಬೈತೇನಿ.
ಸಾಕು ತಗೋ, ಸಾಕು ಸಾಕು. ಹ್ಞೂ, ಚಲೋ. ಹ್ಞೂ, ಅಂದ್ರೆ ಅವನ ಮೇಲೆ ಜೀವ ಬಕ್ಕೊಳ್ಳೋದ
ಬಾಯ್ದಾಗ ಗುಲಾಬ್ ಹೊಲತ್ತದ.
ಈ ಕಡೆ ಬರ್ರಿ ಅಮ್ಮ.
ಅಂಥೇಳಿ ಈಗ ಮತ್ತೆ ಇಬ್ಬರು ಇಡ್ಲತ್ತಾರ ಇವ್ರು ಅವ್ರ ಇವ್ರ ಕಿತಾಪತಿ. ಹ್ಞೂ, ಚಲ ತಿಂದಿ. ಹ್ಞೂ.
ಮೂರ್ ಕ್ಯಾನ್.